ಹಾಯ್ ಎಲ್ಲರಿಗೂ ನಮಸ್ಕಾರ. ಬರ್ರಿ ಇವತ್ತು ಹೂಕೋಸಿನ ಪರಾಟ ಅಂದ್ರೆ ಗೋಬಿ ಪರಾಟ ಮನೆಯೊಳಗೆ ಈಸಿಯಾಗಿ ಮಸ್ತಾಗಿ ಹ್ಯಾಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಂತ. ನಾನು ಒಂದು ಚಾಪಿಂಗ್ ಬೋರ್ಡ್ನಾಗ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ತೊಗೊಂಡು ಚೆನ್ನಾಗಿ ಚಾಪ್ ಮಾಡ್ಕೊಂಡಿನಿ. ಆಮೇಲೆ ಗೋಬಿನ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಚೆಂದಾಗಿ ಅದನ್ನು ಕೂಡ ಚಾಪ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಂಡು, ಇಲ್ಕಿಂದ್ರ ಬಟರ್ನು ಹಾಕೋಬೋದು, ಎರಡೂ ಹಾಕ್ಕೊಂಡು ನಡಿತೈತಿ. ಚೆನ್ನಾಗಿ ಆ ಎಲ್ಲ ಉಳ್ಳಾಗಡ್ಡಿದೆಲ್ಲ ಹಸಿ ವಾಸನೆ ಹೋಗುತ್ತನ ಎಲ್ಲ ಹುರ್ಕೊಂಡಿನಿ ಫಸ್ಟ್. ಆಮೇಲೆ ಗೋಬಿ ಹಾಕ್ಕೊಂಡಿನಿ. ಸ್ವಲ್ಪ ಎಲ್ಲ ನೀರಾಂಶ ಹೋಯ್ತಂದ್ರೆ ಆಯಿತು. ಆಮೇಲೆ ಅದ್ರೊಳಗೆ ಬ್ಲ್ಯಾಕ್ ಪೆಪ್ಪರ್, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ತಣ್ಣಗಾಗೋ ತನಕ ಬಿಡಬೇಕು. ತಣ್ಣಗಾಗೋ ತನಕ ಬಿಟ್ಟ ಮೇಲೆ ಉಂಡೆಗಳನ್ನ ಮಾಡಿಕೊಂಡು ನಾನಿಲ್ಲಿ ಗೋಧಿ ಹಿಟ್ಟನ್ನ ಬಳಸ್ತೀನಿ. ನೀವು ಬೇಕಂದ್ರೆ ಗೋಧಿ ಹಿಟ್ಟು ಮತ್ತು ಮೈದಾ ಎರಡು ಮಿಕ್ಸ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಇಷ್ಟೇ ಈಸಿ ಐತಿ, ಭಾಳ ಅಂದ್ರೆ ಭಾಳ ಈಸಿ ಐತಿ. ಹಾಗೆ ನಿಮ್ಗೆ ಯಾವುದಾದ್ರೂ ರೆಸಿಪಿ ನಾನು ಟ್ರೈ ಮಾಡ್ಬೇಕು ಅನ್ಸ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಖಂಡಿತ ಟ್ರೈ ಮಾಡ್ತೀನಿ. ಹೋಳಿಗೆ ಹೆಂಗೆ ಫಿಲ್ ಮಾಡ್ಕೋತೀವಲ್ಲ ಹಾಗೆ ಅದನ್ನು ಚೆಂದಾಗಿ ಫಿಲ್ ಮಾಡಿಕೊಂಡು ಸಾವಕಾಸಾಗಿ ಹಗುರವಾಗಿ ಲಟ್ಟಣಿಗೆಯನ್ನು ನಾವು ಆಡಿಸಿದ್ರೆ ಮುಗೀತು, ಈಸಿಯಾಗಿ ಪರಾಟ ರೆಡಿ ಆಗ್ತೈತಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ಸಾಸ್ ಜೊತೆ ಇಲ್ಲ ಬಟರ್ ಜೊತೆ ಎಲ್ಲ ಜೋಡಿ ಹಚ್ಕೊಂಡು ತಿಂದ್ರೂ ಭಾಳ ಚಂದ ಹತ್ತೈತಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.